ಸಿದ್ಧಗಂಗೆ ಇದು ಶಿವರಾತ್ರಿಗೆ
ಹೌದು ಸರ್.
ನೋಡೋಣ, ಟೈಮ್ ಟೈಮ್ ಇದ್ದರೆ. ನಿಮ್ಮ ಹೆಸರು ಹೇಳಿ?
ನಮ್ಮ ಹೆಸರು Ramachandra ಸರ್.
ಯಾವ ಊರು?
ನಂದಿ ಹತ್ರ ಯಲವಳ್ಳಿ.
ನಂದಿ ಹತ್ರ?
ಯಲವಳ್ಳಿ.
Nandi Hobli, Chikkaballapura taluk, ಜಿಲ್ಲೆ.
ಹೌದು ಸರ್.
ಎಷ್ಟೆಲ್ಲಾಗವೆ?
ನಾಲ್ಕಲ್ಲ ಸರ್.
ತೊಗೊಂಡಿದ್ದು
ತಗೊಂಡಿದ್ದು ಒಂದು ಎಂಬತ್ತೈದು ಸರ್.
ಎಲ್ಲಿ ತೊಗೊಂಡಿದ್ದು?
ಕೊಡು ಸರ್.
ಮುಡುಕುತೊರೆ ಜಾತ್ರೆಯಲ್ಲಿ. ಅಂದರೆ ಒಂದು ಹದಿನೈದು ದಿನ ಆಯಿತು.
ಹಾಂ ಹೌದು ಸರ್.
ಅಂದರೆ ಜಾತ್ರೆಗೋಸ್ಕರ, ಮನೆ ಕೆಲ್ಸಕ್ಕೋಸ್ಕರ ಅಂತ ತೊಗೊಂಡಿದ್ದು?
ಸರ್ ಮನೆಗೆ ಗಾಡಿ ಹೊಡಿಬೇಕು, ಗಾಡಿ ಹೊಡಿಬೇಕು.
ಗಾಡಿ ಕೆಲಸನಾ?
ಹಾಂ, ವ್ಯವಸಾಯ ಮಾಡಬೇಕು.
ವ್ಯವಸಾಯ ಅಂದರೆ ಬಾಡಿಗೆ ಸಿಗುತ್ತಾ ಗಾಡಿಯಲ್ಲಿ ಅಥವಾ ಸ್ವಂತ ಕೆಲಸಕ್ಕೆ?
ಇಲ್ಲ ಇಲ್ಲ, ನಮ್ಮ ಸ್ವಂತ ಕೆಲಸ.
ಯಾವಾಗೂ ಜೊತೆ ಇರ್ತಾವ?
ಹಾಂ, ಯಾವಾಗಲೂ ಒಂದು ಜೋಡಿ ಇದೆ.
ಇರ್ತವೆ. ಹಾಂ ಹಾಂ. ಕೈ ತಿಂಡಿ?
ಕೈ ತಿಂಡಿ ಏನು ಚಕ್ಕೆ ಬೂಸ, ಜೋಳದ ನುಚ್ಚು.
ಹಾಂ ಹಾಂ. ಏನು ಹೇಳ್ತಿದ್ದೀರಾ ವ್ಯಾಪಾರ ಈಗ?
ವ್ಯಾಪಾರ ಎರಡು ಮೂವತ್ತು ಹೇಳ್ತಾ ಇದ್ದೀವಿ.
ಇನ್ನೊಂದು ಸ್ವಲ್ಪ ಕಲರ್ ಬರಬೇಕು.
ಹೌದು ಸರ್, ಬಂದ್ಬಿಡ್ತಾ ಇದ್ದೀನಿ ನೋಡಿ, ಇಲ್ಲಿ ಇದೆ.
ಹಾಂ, ನೀವು ನಂದಿ ಜಾತ್ರೆಗೆ ಬರ್ತೀರಾ? ಸುಮಾರು ಸೇರುತ್ತಲ್ಲ?
ಚೆನ್ನಾಗಿ ಸರ್.
ಅದೇ ಈ ಥರ ಬರುವ ಸೇರ್ತೈತೆ ಒಂದು ಮೂರು ನಾಲ್ಕು ವರ್ಷದಿಂದ.
ಹ್ಞೂ ಸರ್.
ಆಯ್ತು ಸರ್, ಧನ್ಯವಾದಗಳು.